ಎಲ್ಲರಿಗೂ ನಮಸ್ಕಾರ. ಮೂರನೇ ದಿನದ ಡಿ ವಿ ಜಿ ಗುಂಡಪ್ಪನವರ ಕಗ್ಗವಾಚನ. ತತ್ವ ಸಾಕ್ಷಾತ್ಕಾರ ಚಿತ್ತಶುದ್ಧಿಯನಹುದೋ, ಚಿತ್ತಶೋಧನೆ ಮತಿ ಚಮತ್ಕಾರವಲ್ಲ, ಬಿತ್ತರದ ಲೋಕ ಪರಿಪಾಕದಿಂ ಸತ್ಕರ್ಮ ಸಕ್ತಿಯಂ ಶುದ್ಧತೆಯೋ ಮಂಕುತಿಮ್ಮ, ಸಕ್ತಿಯಂ ಶುದ್ಧತೆಯೋ ಮಂಕುತಿಮ್ಮ. ತತ್ವ ಸಾಕ್ಷಾತ್ಕಾರ ಚಿತ್ತಶುದ್ಧಿನಹುದೋ, ಚಿತ್ತಶೋಧನೆ ಮತಿ ಚಮತ್ಕಾರವಲ್ಲ, ಬಿತ್ತರದ ಲೋಕ ಪರಿಪಾಕದಿಂ ಸತ್ಕರ್ಮ ಸಕ್ತಿಯಂ ಶುದ್ಧಿ ಶುದ್ಧತೆಯೋ ಮಂಕುತಿಮ್ಮ, ಸತ್ಯಂ ಶುದ್ಧತೆಯೋ ಮಂಕುತಿಮ್ಮ. ಮಾನ್ಯ ಡಿ ವಿ ಜಿ ಗುಂಡಪ್ಪನವರು ಈ ಒಂದು ಮಂಕುತಿಮ್ಮನ ಕಗ್ಗದಲ್ಲಿ ನಮ್ಮ ಜೀವನಕ್ಕೆ ಬೇಕಾದ ಅನೇಕ ವಿಷಯಗಳನ್ನು ಕೇವಲ ಕೇವಲ ನಾಲ್ಕು ಸಾಲಿನಲ್ಲಿ ವರ್ಣಿಸಿದ್ದಾರೆ. ಎಲ್ಲರಿಗೂ ತಮ್ಮ ಮನಸ್ಸಿಗೆ ಯಾವ ಕಷ್ಟವಿಲ್ಲದೆ ಶಾಂತಿ ಸಮಾಧಾನ ದೊರಕಬೇಕೆಂಬ ಆಶೆ ಇದ್ದಿರುತ್ತದೆ. ಇವತ್ತಿನ ಜೀವನದಲ್ಲಿ ಶಾಂತಿ ಎಲ್ಲರಲ್ಲೂ ಸಿಗುತ್ತಿಲ್ಲ. ಯಾಕಂದರೆ ಬಡಿದಾಡುವ ಜೀವನದಲ್ಲಿ ಎಲ್ಲರಿಗೂ ಕಷ್ಟವಾಗ್ತಾ ಇದೆ. ಪ್ರತಿಯೊಬ್ಬರೂ ಹೆಣಗಾಡುವುದು ಈ ಸಮಾಧಾನ ಶಾಂತಿಗಾಗಿ. ಆದರೆ ಅದು ಅಷ್ಟು ಸುಲಭವಾಗಿ ದೊರಕುವ ವಸ್ತು ಅಲ್ಲ. ನಮಗೆ ಶಾಂತಿ ಬೇಕಾದರೆ ಸತ್ಕರ್ಮ, ಸತ್ಕಾರ್ಯ, ಸದ್ವಿನಿಯೋಗ ಪ್ರತಿಯೊಂದರಲ್ಲೂ ನಾವು ಭಾಗವಹಿಸಿದಾಗ ಮಾತ್ರ ನಮಗೆ ಶಾಂತಿ ಸಿಗುತ್ತದೆ. ಯಾಕಂತಂದರೆ ಜೀವನದಲ್ಲಿ ಎಲ್ಲ ಋಷಿಮುನಿಗಳು ಶಾಂತಿಯನ್ನು ಅರಸಿ ತಪಸ್ಸಿಗೆ ಹೋದರು. ಅವರಿಗೆ ಜೀವನದ ಸಾರಸ್ಯ, ಜೀವನದ ಒಂದು ವೈಭವೀಕರಣ ಯಾವುದೂ ಇಷ್ಟವಾಗಲಿಲ್ಲ. ದೇವರನ್ನು ಸಾಕ್ಷಾತ್ಕಾರ ಪಡೆದುಕೊಳ್ಳಬೇಕೆನ್ನುವ ಒಂದೇ ಒಂದು ಹಂಬಲದಿಂದ ಧ್ರುವ ಧ್ರುವರಾಜ ಚಿಕ್ಕವನಿರುವಾಗಲೇ ದೇವರನ್ನು ಸಾಕ್ಷಾತ್ಕರಿಸಿಕೊಳ್ಳಲಿಕ್ಕೆ ಹೋದ. ಅದೇ ರೀತಿ ಅನೇಕ ಋಷಿಮುನಿಗಳು ತಮ್ಮನ್ನು ಸಾಕ್ಷಾತ್ಕಾರಕ್ಕಾಗಿ ತೊಡಗಿಸಿಕೊಂಡು ಸಾಧನೆಯ ಸಿದ್ಧಿಯಲ್ಲಿ ಮಿಂದು ತಮ್ಮ ಪರಿಪೂರ್ಣ ಜೀವನವನ್ನು ನಡೆಸಿ ಈಗಿನ ಕಲಿಯುಗದ ನಮ್ಮಂಥ ಎಲ್ಲ ಪಾಮರರಿಗೆ ಸತ್ಕಾರ್ಯಗಳನ್ನು ಮಾಡಲಿಕ್ಕೆ ತಿಳಿಸಿಕೊಟ್ಟಿದ್ದಾರೆ. ಉದಾಹರಣೆಗೆ ತಾವು ಪುರಂದರದಾಸರನ್ನು ನೋಡಬಹುದು. ಅಗರ್ಭ ಶ್ರೀಮಂತ ಆದರೂ ಕೂಡ ಒಂದೇ ಒಂದು ಹೆಂಡತಿಯ ಮೂಗಿನ ನತ್ತಿನಲ್ಲಿರುವ ನತ್ತಿನಿಂದ ಶ್ರೀಮನ್ನಾರಾಯಣ ಆತನಿಗೆ ಸಾಕ್ಷಾತ್ಕಾರ ನೀಡಿ ತನ್ನ ಎಲ್ಲ ಸಮಸ್ತ ವಜ್ರ ವೈಡೂರ್ಯ ಆಸ್ತಿಯನ್ನು ದಾನ ಮಾಡಿ ಹಂಪಿಯ ಚಕ್ರತೀರ್ಥದಲ್ಲಿ ಶ್ರೀ ವ್ಯಾಸರಾಜರಿಂದ ದೀಕ್ಷೆಯನ್ನು ಪಡೆದು ಕರ್ನಾಟಕದ ದ ದಾಸ ಸಾಹಿತ್ಯದ ಪಿತಾಮಹ ಅಂತ ಅನಿಸಿಕೊಂಡವರು ಶ್ರೀ ದಾಸಶ್ರೇಷ್ಠ ಪುರಂದರದಾಸರು. ಯಾಕಂದರೆ ಅವರಿಗೆ ಎಲ್ಲ ಇತ್ತು, ಆದರೆ ದೇವರನ್ನು ಕಾಣುವ ಹಂಬಲ ತುಂಬ ಆಯಿತು, ತುಡಿತಾ ಇತ್ತು. ಎಷ್ಟೆಲ್ಲ ನಾವು ಗಳಿಸಿದರೂ ಕೂಡ ಅದು ಕ್ಷಣಿಕ ಮಾತ್ರ. ಒಳ್ಳೆಯ ಜೀವನ ಪಡಿಬೇಕು, ಕಷ್ಟದಿಂದ ಸುಖ, ಸುಖದಿಂದ ನೆಮ್ಮದಿ, ಇವೆಲ್ಲ ಬರಬೇಕಾದರೆ ನಾವು ಆಧ್ಯಾತ್ಮದ ಕಡೆಗೆ ವಾಲಬೇಕೆನ್ನುವುದು ಈ ಒಂದು ಮಾನ್ಯ ಡಿ ವಿ ಜಿ ಗುಂಡಪ್ಪನವರ ವಾಕ್ಯವಾಗಿದೆ. ಶಾಂತಿ ಆನಂದ ಎಲ್ಲಿದೆ? ಇದನ್ನು ಶೋಧ ಮಾಡಲು ಓದಿ ಓದಿ ಪುಸ್ತಕ ಹರಿದು ಹೋಗಿವೆ, ಪೂಜೆ ಮಾಡಿ ಮಾಡಿ ಮೂರ್ತಿ ಸವಿದಿವೆ, ತೀರ್ಥಕ್ಷೇತ್ರಗಳ ಅಲೆದಾಡಿ ಕಾಲು ಸವಿದಿವೆ, ಆದರೂ ಅದು ಶೋಧವಾಗಿಲ್ಲ. ನೋಡಿ, ಹೇಳಿದ್ನಲ್ಲ, ಪ್ರತಿಯೊಬ್ಬ ದಾಸರು, ಶರಣರು, ಸಂತರು ಸಾಕ್ಷಾತ್ಕಾರಕ್ಕಾಗಿ ದಿನಾಲು ಪೂಜೆ ಮಾಡ್ತಾರೆ, ದಿನಾಲು ಪಾದಯಾತ್ರೆ ಮಾಡ್ತಾರೆ. ಮನಸ್ಸಿನ ಮನಸ್ಸಿನಲ್ಲಿರುವ ಕಲ್ಮಶ ಭಾವದಿಂದ ಯಾವುದೇ ಪೂಜೆ ಫಲವಾಗುವುದಿಲ್ಲ. ನಿಷ್ಕಲ್ಮಶವಾದ ಒಂದು ಮನಸ್ಸಿನಿಂದ ನಾವು ಪ್ರತಿಯೊಂದು ಸೇವೆಯನ್ನು ಮಾಡಿದರೆ ಆ ಸೇವೆ ದೇವರಿಗೆ ಅರ್ಪಿತವಾಗುತ್ತೆ, ಅದು ನಮಗೆ ಆನಂದ ಸುಖವನ್ನು ಕೊಡುತ್ತೆ. ಉದಾಹರಣೆಗಾಗಿ ಒಬ್ಬ ತಾನು ಮನಸ್ಸಿನಲ್ಲಿ ಸಮಾಧಾನಕ್ಕೆ ಕಾಶಿಯಾತ್ರೆಗೆ ಕೇವಲ ತಂಬಿಗೆ ಒಂದನ್ನೇ ತೆಗೆದುಕೊಂಡು ಹೊರಟ. ಕಾಶಿಯನ್ನು ತಲುಪುತ್ತಾನೆ. ಪವಿತ್ರವಾದ ಗಂಗಾ ನದಿಯಲ್ಲಿ ಸ್ನಾನಕ್ಕೆ ಬೆಳಗಿನ ಜಾವ ಬರುತ್ತಾನೆ. ಅವನ ಮನಸ್ಸಿಗೆ ಬಹಳ ಆನಂದವಾಗಿದೆ. ಗಂಗಾ ನದಿಯೊಳಗೆ ಮೂರು ಮುಳುಗು ಹಾಕಿದರೆ ತನ್ನ ಜನ್ಮ ಸಾರ್ಥಕವಾಯಿತೆಂದು ತಿಳಿದು ಗಂಗೆ ಭವ ಪಾಪ ಭಂಗೆ ಅಂದು ಮುಳುಗು ಹಾಕುವಷ್ಟರಲ್ಲಿ ದಡದ ಮೇಲಿದ್ದಿರುವ ಮೇಲಿಟ್ಟಿರುವ ತಂಬಿಗೆ ನೆನಪಾಯಿತು. ನೋಡಿ, ಇದನ್ನೇ ಪುರಂದರದಾಸರು ಕಾಶಿಗೆ ಹೋದರೂ ಚಂಬುವಿನ ಚಿಂತೆ ಇದ್ದೇ ಹೊರತು ಶಂಭುವಿನ ಚಿಂತೆ ಬರಲಿ ಎಂದು ಮಾರ್ಮಿಕವಾಗಿ ನುಡಿದ್ದಾರೆ. ನಾನು ಹೇಳಿದ್ನೆಲ್ಲ, ನಾವು ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ನೀವು ಉದಾಹರಣೆ ತಗೊಳ್ಬೋದು. ದೇವಸ್ಥಾನಕ್ಕೆ ನಾವು ಹೋಗಿರ್ತೀವಿ, ದೇವ್ರ ಮುಂದೆ ನಿಂತು ನಿಷ್ಕಲ್ಮಶವಾದ ಪ್ರೀತಿಯಿಂದ ನನಗೆ ಒಳ್ಳೆಯದನ್ನು ಮಾಡಪ್ಪ ಅಂತ ನಾವು ವಿಚಾರ ಮಾಡಿ ದೇವರನ್ನು ಕಣ್ತುಂಬ ಕಣ್ಮುಚ್ಚಿ ನಾವು ಧ್ಯಾನ ಮಾಡಬೇಕಾದ್ರೆ ಹೊರಗಡೆ ಬಿಟ್ಟು ನಮ್ಮ ಪಾದರಕ್ಷೆಗಳೇ ನೆನಪಾಗುತ್ತವೆ ನಮಗೆ. ಯಾಕಂದರೆ ಯಾರು ನನ್ನ ಪಾದರಕ್ಷೆ ಕಳ್ಳರು ತೊಗೊಂಡು ಹೋದ್ರೇನು, ನಾನು ರೂಮ್ನಲ್ಲಿಟ್ಟು ಬಂದು ಬ್ಯಾಗ್ ಯಾರಾದರೂ ತೊಗೊಂಡೋದ್ರೇನು, ಈ ಥರದ ವಿವೇಚನೆಗಳು ನಮ್ಮ ಯೋಚನೆಗಳಿಗೆ ಮನಸ್ಸು ಹಾಗಾಗತ್ತೆ. ಅದಕ್ಕೆ ಕಾಶಿಯಲ್ಲಿ ಮೂರು ಸಲ ಅವನು ಮುಳುಗಿದರೂ ಕೂಡ ಅವನಿಗೆ ತನ್ನ ನದಿ ದಂಡೆ ಮೇಲಿಟ್ಟ ಚಂಬುವಿನ ನೆನಪಾಯ್ತಂತೆ. ಅದಕ್ಕೆ ಪುರಂದರದಾಸರು ಕಾಶಿಗೆ ಹೋದರೂ ಚಂಬುವಿನ ಚಿಂತೆ ಇದ್ದೇ ಹೊರತು ಶಂಭುವಿನ ಚಿಂತೆ ಬರಲಿಲ್ಲ, ಆ ಪರಶಿವನ ಚಿಂತೆ ಬರಲಿಲ್ಲ ಅವನಿಗೆ. ಅದಕ್ಕೆ ಮಾರ್ಮಿಕ ನುಡಿದ್ದಾರೆ. ಅದಕ್ಕೆ ಮನಸ್ಸಿಗೆ ಶಾಂತಿ ಸಮಾಧಾನ ಹೊರಗೆ ದೊರಕುವ ವಸ್ತು ಅಲ್ಲ. ಕಷ್ಟವಿಲ್ಲದೆ ಜೀವನದಲ್ಲಿ ಯಾರಿಗೂ ಸುಳುವು ಸಿಗಲಾರದು. ಪ್ರತಿಯೊಬ್ಬನೂ ಪ್ರಾರಬ್ಧದಂತೆ ಕಷ್ಟ ಸುಖ ಬರುತ್ತದೆ. ನಮಗೆ ನಮ್ಮ ಜೀವನ ಒಂದು ತಾಯಿ ಗರ್ಭದಲ್ಲಿ ನಮ್ಮ ನಮ್ಮನ್ನು ದೇವರು ಸೃಷ್ಟಿ ಮಾಡಬೇಕಾದರೆ ಅವತ್ತೇ ನಮ್ಮ ಜೀವನದ ಹಣೆ ಬರಹ, ಇವರು ಇಷ್ಟು ಓದಬೇಕು, ಇವನಿಗಿಷ್ಟು ನೌಕರಿ, ಅವನ ಹಿಂದಿನ ಕರ್ಮದ ಫಲ ಏನಿದೆ ಅದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ನಂತರ ಬಂದ ಈ ಮಾನವ ಜನ್ಮ ಯಾವ ತಾಯಿಯ ಗರ್ಭದಲ್ಲಿ ಯಾವ ಯೋನಿಯಲ್ಲಿ ಅವನು ಹುಟ್ಟಬೇಕಂತ ಆ ಬ್ರಹ್ಮ ಲಿಖಿತ ಅದಾಗಲೇ ತಾಯಿಯ ಗರ್ಭದಲ್ಲಿ ಅವನಿಗೆ ಸೇರಿಸುವಾಗ ನಿಶ್ಚಯ ಮಾಡಿರ್ತಾನಂತೆ. ನಾವು ನೆಪ ಮಾತ್ರ. ಪ್ರತಿಯೊಬ್ಬರು ಅವರವರ ಯೋಗ್ಯತಾನುಸಾರ ಅವರಿಗೆ ಶಕ್ತಿ, ಬುದ್ಧಿ, ಅವರ ಕೆಲಸ ಕಾರ್ಯ, ಅವರಿಂದ ಸತ್ಕಾರ್ಯಗಳು, ಕೆಟ್ಟದ್ದು ಒಳ್ಳೆಯದು. ಹೆಚ್ಚಾಗಿ ನಾವು ಕೆಟ್ಟದ್ದೇ ಮಾಡ್ತಾಯಿದ್ದರೆ ನಮ್ಮ ಹಿಂದಿನ ಕರ್ಮದ ಇನ್ನೂ ಫಲಗಳು ಮುಗಿದಿಲ್ಲ ಅಂತ ಅರ್ಥ. ಹೆಚ್ಚೆಚ್ಚು ನಾವು ಒಳ್ಳೆಯ ಸತ್ಕಾರ್ಯಗಳು ಮಾಡ್ಕೊಳ್ತಾ ಇದ್ದರೆ ಅದು ನಮ್ಮ ಮುಂದಿನ ಜೀವನದ ಭವಿಷ್ಯಕ್ಕೆ ನಾವು ಬ್ಯಾಂಕ್ನಲ್ಲಿ ಡೆಪಾಸಿಟ್ ಮಾಡಿದ ಹಾಗೆ. ಕಾಶಿಯೊಳಗೆ ಮಹಾಪುರ ಬಂದಿದೆ, ಆದರೆ ಕಾಶಿಯಲ್ಲಿ ಮಳೆಯೇ ಆಗಿಲ್ಲ. ಆ ಸಮಯಕ್ಕೆ ಅಲ್ಲಿದ್ದ ಜನರು ಏನು ಊಹಿಸುತ್ತಾರೆ? ಎಲ್ಲಿಯೋ ಮೇಲುಗಡೆ ಮಳೆಯಾಗಿರಬೇಕು ಎಂದು. ಇದರಂತೆಯೇ ಮನುಷ್ಯನ ಕಷ್ಟ ನಷ್ಟಗಳಿಗೆ ಕಾರಣ ದೊರಕದೇ ಇರುವಾಗ ಅವು ಅವರ ಪ್ರಾರಬ್ಧಕ್ಕನು ಪ್ರಾರಬ್ಧಕ್ಕನುಸಾರವಾಗಿ ಬರುತ್ತವೆ ಎಂದು ಮಹಾತ್ಮರು ಇದಕ್ಕೆ ಕರ್ಮವನ್ನು ಹೇಳ್ತಾರೆ. ನಾನು ಹೇಳಿದ್ನಲ್ಲ, ಕಾಶಿಯಲ್ಲಿದ್ದ ನದಿಯಲ್ಲಿ ಜನರು ಹೋಗಬೇಕಾದ್ರೆ ನೀರು ಎಲ್ಲಿಂದ ಬರುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆ ಅವ್ರಿಗೆ ಅನಿಸೋದಷ್ಟೇ, ನಾವು ಪುಣ್ಯ ಮಾಡಿಲ್ಲ ಇಲ್ಲಿ ನೀರಿಲ್ಲ ಅಂತಂದರೆ ಮೇಲಿನವರು ಪುಣ್ಯ ಮಾಡಿರ್ಬೋದು, ಅಲ್ಲಿಂದ ಬರ್ತಾಯಿದೆ ನೀರಂತ. ಅದಕ್ಕೆ ಜೀವನದಲ್ಲಿ ಸುಖ ಮಾತ್ರ ಬೇಕು, ಕಷ್ಟ ಬೇಡವೆಂದು ಎಲ್ಲರೂ ಸಹಜವಾಗಿ ಇಚ್ಛೆ ಮಾಡುತ್ತಾರೆ. ಅದು ದ್ರಾಕ್ಷಿ ರಸವೇನಲ್ಲ ಜೀವನ. ದ್ರಾಕ್ಷಿ ರಸ ಗುಟುಕರಿಸಿದ ಹಾಗೆ ಜೀವನ ಸರಳವಾಗಿಲ್ಲ. ಇಕ್ಷುದಂಡವಲವುದು ಕಷ್ಟ ಭೋಜನ, ಜೀವನ ಕಬ್ಬಿನ ರಸ ತೆಗೆಯುವಷ್ಟು ಕಷ್ಟಕರವಾದದ್ದು. ಕಬ್ಬಿನ ರಸವನ್ನು ಸವಿಯಬೇಕಾದರೆ ಮೊದಲು ಅದರ ಸಿಪ್ಪೆಯನ್ನು ಸುಲಿದು ನಂತರ ತುಂಡು ತುಂಡು ಮಾಡಿ ಹಲ್ಲಿನಿಂದ ನುರಿಸಬೇಕಾಗುತ್ತದೆ. ಯಾವುದೇ ವಿಷಯದಲ್ಲಿ ಯಾವುದೇ ವಸ್ತುವನ್ನು ನಾವು ಯಾವುದೇ ಕೆಲಸ ಮಾಡಬೇಕಾದರೆ ಅದರಲ್ಲಿ ನಮ್ಮ ಶ್ರದ್ಧೆ ಭಕ್ತಿ ಅನನ್ಯವಾಗಿರಬೇಕು. ನಾವು ಮಾಡುವ ಕಾರ್ಯ ಪ್ರತಿಯೊಂದು ಆ ಶಿವನಿಗೆ ಅರ್ಪಿತವಾಗಬೇಕು. ಕಷ್ಟ ನಷ್ಟಗಳು ಎಲ್ಲರ ಜೀವನದಲ್ಲಿ ಬರುತ್ತವೆ, ಆದರೆ ಅದಕ್ಕೆ ಪರಿಹಾರವನ್ನು ನಾವು ಹುಡುಕಿಕೊಂಡು ಹೋದರೆ ಮಾತ್ರ ನಮ್ಮ ಜೀವನ ಸಾರ್ಥಕವಾಗುತ್ತೆ. ಎಷ್ಟೋ ಜನ ಆತ್ಮಹತ್ಯೆ ಮಾಡಿಕೊಳ್ತಾರೆ, ನಮ್ಮ ಜೀವನ ಇಲ್ಲಿಗೆ ಮುಗೀತಂತ ಹೇಳಿ. ಆದರೆ ಅದರ ಆಚೆ ಒಂದು ಜೀವನ ಇದೆ ಅಂತ ಒಂದು ಸ್ವಲ್ಪ ವಿಚಾರ ಮಾಡಿ ಆ ಸ್ಥಳದಿಂದ ಬಿಟ್ಟು ಅವರು ಆ ಕ್ಷಣದಿಂದ ಎಲ್ಲಾದರೂ ದೂರ ಹೋಗಿ ಒಂದು ಏಕಾಂತದಲ್ಲಿ ತಾವು ಮನಸ್ಸನ್ನು ಮಾಡಿದರೆ ಮತ್ತೆ ಅವರ ಜೀವನ ಒಳ್ಳೆಯ ರೀತಿ ಆಗಲಿಕ್ಕೆ ಸಾಧ್ಯ ಇದೆ. ಈಗಿನ ನವಯುವಕರು ಯಾವುದೇ ಯೋಚನೆ ಮಾಡದೆ ಕ್ಷಣಿಕ ಸುಖಕ್ಕಾಗಿ ಮುಂದಾಲೋಚನೆ ಮಾಡದೆ ಮುಂಗೋಪಿಯಾಗಿ ತಮ್ಮ ತಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಹಡೆದು ಸಾಕಿ ಪೋಷಿ ಬೆಳೆಸಿದ ತಂದೆ ತಾಯಿಗಳಿಗೆ ಎಷ್ಟು ಕಷ್ಟ ಅಂತ ಅವರಿಗೆ ಅರ್ಥ ಆಗೋದಿಲ್ಲ. ದಿನನಿತ್ಯ ನಾವು ನ್ಯೂಸ್ನಲ್ಲಿ ನೋಡ್ತಾ ಇರ್ತೀವಿ, ಈ ಥರ ಆಗ್ತಾಯಿದೆ. ಇದಕ್ಕೆ ಕಲಿ ಪ್ರಭಾವ ಅಂತ ನಾವು ಹೇಳ್ತೀವಿ. ಕಲಿಯುಗದಲ್ಲಿ ಒಳ್ಳೆಯದ ಒಳ್ಳೆಯ ಕಾರ್ಯಕ್ಕೆ ಜಾಸ್ತಿ ಆಸ್ಪದ ಇಲ್ಲ. ಇವಾಗ ಕಲಿಯುಗದಲ್ಲಿ ಎಷ್ಟು ನಾವು ಒಳ್ಳೆಯದನ್ನು ಮಾಡಬೇಕಂದ್ರೂ ನಮ್ಮ ಜೊತೆಗೆ ಹತ್ತು ಜನ ಇದ್ದರೂ ಕೂಡ ಅದರಲ್ಲಿ ಒಬ್ಬರು ಇಬ್ಬರು ಒಳ್ಳೆಯವರು ಸಿಗ್ತಾರೆ, ಉಳಿದ ಎಂಟು ಜನ ಕೆಟ್ಟ ಜನ ಸಿಗುತ್ತಾರೆ. ಯಾಕಂದರೆ ಈಗ ಸಮೂಹ ಕೆಟ್ಟದೇ ಆಗಿದೆ. ಹಾಗಾಗಿ ನಮ್ಮೆಲ್ಲರ ಮನಸ್ಸು ಕೂಡ ನಾವು ಒಳ್ಳೆಯ ರೀತಿಯಲ್ಲಿ ಇಟ್ಟುಕೊಂಡು ಮುನ್ನಡೆಯಬೇಕಂತ ನಾನು ಹೇಳಕ್ಕೆ ಬಯಸ್ತೇನೆ. ಅದಕ್ಕಾಗಿ ಮಾನ್ಯ ಡಿ ವಿ ಜಿ ಗುಂಡಪ್ಪನವರು ಕೇವಲ ನಾಲ್ಕೇ ಸಾಲಿನಲ್ಲಿ ಇಡೀ ಜೀವನದ ಸಾರವನ್ನು ಅವರು ತಿಳಿಸಿದ್ದಾರೆ. ಅವರಿಗೆ ಅನಂತ ಧನ್ಯವಾದಗಳು. ಕೇಳುಗ ಮಿತ್ರರಿಗೆ ತಮ್ಮೆಲ್ಲರಿಗೂ ಕೂಡ ಅನಂತ ಧನ್ಯವಾದಗಳು. ನಮಸ್ಕಾರ.